ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಕೈಗೆ ಬಹಳ ದೊಡ್ಡ ಮುಜುಗರವನ್ನ ತಂದಿಟ್ಟಿರುವಂಥ ಒಂದು ಘಟನೆ Rahul Gandhi ಅವ್ರಿಗೆ, ಸಿದ್ದರಾಮಯ್ಯನವ್ರಿಗೆ ಬೂಮರ್ಯಾಂಗ್. ಹಾಗಾದ್ರೆ ಏನೋ ಮಾಡೋಕೆ ಹೋಗಿ ಇನ್ನಷ್ಟು ಮುಜುಗರವನ್ನ ತಂದು ಎಳ್ಕೊಳ್ಳೋದು ಅಂದ್ರೆ ಇದೇನಾ? ಸಿದ್ದರಾಮಯ್ಯನವರೇ ಕೈ ರಹಸ್ಯವನ್ನ ಬಿಚ್ಚಿಟ್ಟಿದ್ದಾರೆ. ಸಿದ್ದರಾಮಯ್ಯನವರೇ Rahul Gandhi ಗೆ ಅಸಲಿಗೆ ಶಾಕ್ ಕೊಟ್ಟಿದ್ದಾರೆ. ಏನದು ಡೀಟೇಲ್ಸ್ ಇರ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಈಗ ಮತಗಳ್ಳತನ, ಮತಚೋರಿ ವಿರುದ್ಧ Rahul Gandhi ಅವರು ಭರ್ಜರಿ ಹೋರಾಟ. ಬಿಹಾರದಲ್ಲಿ ರ್ಯಾಲಿ ದೊಡ್ಡ ಕಾರ್ಯಕ್ರಮ ಆಯಿತು. ಅಲ್ಲಿಗೆ ಸಿದ್ದರಾಮಯ್ಯನವರನ್ನು ಕರೆಸ್ಕೊಳ್ಳಾಗಿತ್ತು. ಯಾಕಂದ್ರೆ OBC ಅಲ್ಲಿ ವೋಟ್ ಬ್ಯಾಂಕ್ ಕೂಡ ದೊಡ್ಡ ಪ್ರಮಾಣದಲ್ಲಿರೋದ್ರಿಂದಾಗಿ ಎಲೆಕ್ಷನ್ ಟೈಮಲ್ಲಿ ಸಿದ್ದರಾಮಯ್ಯನವರ ಪ್ರಭಾವನೂ ಅಲ್ಲಿ ವರ್ಕೌಟ್ ಆಗಬಹುದು ಅಂತಾನೋ ಒಟ್ಟಿನಲ್ಲಿ ಸಿದ್ದರಾಮಯ್ಯನವರು ಕೂಡ ಜಾಯ್ನ್ ಆಗಿದ್ರು ಈ ಕಾರ್ಯಕ್ರಮಕ್ಕೆ. ಶಕ್ತಿ ಪ್ರದರ್ಶನ ಆಯಿತು. ಆದರೆ ಸಿದ್ದರಾಮಯ್ಯನವರೇ ಹೇಳಿದ ಸೀಕ್ರೆಟ್ ಈಗ ಕೈಗೆ ಭಾರಿ ಮುಜುಗರವನ್ನು ತಂದಿಟ್ಟಿದೆ. ಇದು ಒಂದು ರೀತಿಯಲ್ಲಿ ಸಿದ್ದರಾಮಯ್ಯನವ್ರಿಗೂ Rahul Gandhi ಮತ್ತು ಕೈಪಾಳ್ಯಕ್ಕೂ ಬೂಮರ್ಯಾಂಗ್ ಅಂದ್ರೂ ತಪ್ಪಿಲ್ಲ. ಏನ್ ಹಾಗಾದ್ರೆ bjp ಈಗ ಮುಗಿ ಬೀಳ್ತಾ ಇದೆ. ಆ ಎಲ್ಲ ವಿಚಾರಗಳನ್ನ ಶೇರ್ ಮಾಡಿ ಕಾಂಗ್ರೆಸ್ ಪಕ್ಷದ ಮತಗಳ್ಳತನವನ್ನ ಸಿದ್ದರಾಮಯ್ಯನವರೇ ಯಾವ ರೀತಿ ಬಯಲು ಮಾಡಿದ್ದಾರೆ ಪಾಪ ಅಂತ ಕಾಲೆಳಿತಿರೋದು. ಕೊಪ್ಪಳ ಲೋಕಸಭಾ ಕ್ಷೇತ್ರದಲ್ಲಿ ತನ್ನನ್ನ ಮೋಸದಿಂದ ಕಾಂಗ್ರೆಸ್ ಸೋಲಿಸಿತ್ತು, ಅಂದ್ರೆ ಚುನಾವಣಾ ಅಕ್ರಮ ನಡೆಸಿ ತನ್ನನ್ನ ಸೋಲಿಸಿತ್ತು ಅಂತ ಇದೇ ಸಿದ್ದರಾಮಯ್ಯನವರು ಹಿಂದೆ ಹೇಳಿಕೊಂಡಿದ್ರಲ್ವಾ, ಈಗೇನು ಹೇಳ್ತೀರಿ ಅಂತ bjp ಎಲ್ಲ ವಿಚಾರಗಳನ್ನ ಇಟ್ಟು ಅಟ್ಯಾಕ್ ಮಾಡ್ತಿದೆ. ಜನತಾದಳ ಪಕ್ಷದಿಂದ ಕೊಪ್ಪಳದಲ್ಲಿ ನಿಂತಿದ್ರು ಸಿದ್ದರಾಮಯ್ಯನವರು, ಮೋಸದಿಂದ ಸೋಲಿಸಿದ್ರು ನನ್ನನ್ನ ಅಂತ ಸ್ವತಃ ಅವರೇ ಹೇಳ್ಕೊಂಡಿದ್ರು. ಕಾನೂನು ಹೋರಾಟ ಮಾಡಿದ್ದೆ ನಾನು ಕಾಂಗ್ರೆಸ್ ಪಕ್ಷದ ವಿರುದ್ಧ ಅಂತ ಕೂಡ ಅವರು ಆಡಿದ್ದ ಮಾತುಗಳು ಈಗ ಬಿಜೆಪಿಗೆ ಅಸ್ತ್ರ ಆಗಿದೆ. ಮತಗಳ್ಳತನ ಅಂತ ಈಗ ಬಿಜೆಪಿಯ ವಿರುದ್ಧ ಕಪೋಲಕಲ್ಪಿತ ನಾಟಕವನ್ನು ಸೃಷ್ಟಿ ಮಾಡಿದ್ದಾರೆ ಪಾಪ Rahul Gandhi ಅವರು. bjp ಅಟ್ಯಾಕ್ ಮಾಡ್ತಿರೋದಿದು. ರಾಜಣ್ಣವರು ಸತ್ಯ ಹೇಳಿದ್ರು ಅಂತ ಅವರನ್ನ ಸಂಪುಟದಿಂದ ಕಿಕ್ ಔಟ್ ಮಾಡಿದ್ದಾಗಿದೆ. ಈಗ Rahul Gandhi ಅವರಿಗೆ ಪಾಪ ಕಾಂಗ್ರೆಸ್ ಪಕ್ಷದ ಮೋಸವನ್ನ ಬಯಲು ಮಾಡಿರುವ ಸಿದ್ದರಾಮಯ್ಯನವರ ಬಗ್ಗೆ ಏನ್ ಹೇಳ್ತಾರೆ? ಸಿದ್ದರಾಮಯ್ಯನವರನ್ನು ಕೂಡ ಸಿಎಂ ಸ್ಥಾನದಿಂದ ವಜಾ ಮಾಡುವ ಧೈರ್ಯ ಇದೆಯಾ Rahul Gandhi ಅವ್ರಿಗೆ ಅಂತ ಅಟ್ಯಾಕ್ ಮಾಡ್ತಿದ್ದಾರೆ. Rahul Gandhi ಅವರೇ, ರಾಜಣ್ಣವ್ರು ಅಷ್ಟು ಹೇಳಿದ್ದಕ್ಕೆ ವಜಾ ಮಾಡಿದ್ರಲ್ಲ, ಸಿದ್ದರಾಮಯ್ಯನವ್ರು ಹೇಳಿದ್ದು ಇನ್ನೂ ದೊಡ್ಡ ವಿಷಯ ಅಲ್ವಾ ಅಂತ ಅಟ್ಯಾಕ್ ಮಾಡ್ತಿರೋದು. ಏನ್ ಹಾಗಾದ್ರೆ 1991 ಲೋಕಸಭಾ ಚುನಾವಣೆಯಲ್ಲಿ ನನ್ನನ್ನ ಮೋಸದಿಂದ ಸೋಲಿಸಿದ್ರು ಅಂತ ಕಾಂಗ್ರೆಸ್ ವಿರುದ್ಧ ಮತಗಳ್ಳತನದ ಆರೋಪವನ್ನ ಸ್ವತಃ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮಾಡಿದ್ರು. ಈಗ ಅದೇ ಕಾಂಗ್ರೆಸ್ನಲ್ಲಿ ಪಾಪ ಸಿಎಂ ಆಗಿದ್ದಾರೆ ಮತ್ತು ಬಿಹಾರದಲ್ಲಿ ರಾಹುಲ್ ನೇತೃತ್ವದಲ್ಲಿ ನಡೀತಿರುವ ಕಾಂಗ್ರೆಸ್ನ ವೋಟ್ ಅಧಿಕಾರ ರ್ಯಾಲಿಯಲ್ಲಿ ಪಾಲ್ಗೊಳ್ಳುತ್ತಿದ್ದಾರೆ.
ಆದ್ರೆ ಇದಕ್ಕಿಂತ ತಮಾಷೆ ಇನ್ನೊಂದಿಲ್ಲ. ಕಾಂಗ್ರೆಸ್ನ Votechoriಯನ್ನ ಸಿದ್ದರಾಮಯ್ಯನವರೇ ಬಿಚ್ಚಿಟ್ಟಿದ್ದಾರೆ ನೋಡಿ ಇಲ್ಲಿ ಅಂತ. 1991 ಲೋಕಸಭೆ ಚುನಾವಣೆ ಮೋಸದಿಂದ ಸೋಲಿಸಲಾಯಿತು ಅನ್ನೋ ಸ್ಟೇಟ್ಮೆಂಟ್ ಪೇಪರ್ ರಿಪೋರ್ಟ್ ಇಟ್ಕೊಂಡೀಗ ಅಟ್ಯಾಕ್ ಅನ್ನ ಮಾಡ್ತಾ ಇರೋದು BJP. ಅಮಿತ್ ಮಾಳವೀಯ ಅವರು ಕೂಡ ಇದನ್ನ ವ್ಯಂಗ್ಯವಾಡಿದ್ದಾರೆ. ಸಿದ್ದರಾಮಯ್ಯನವರು ನೀಡಿದ್ದಂತಹ ಹೇಳಿಕೆ ಕಾರ್ಯಕ್ರಮವೊಂದರಲ್ಲಿ ಸಿದ್ದರಾಮಯ್ಯನವರು ನೀಡಿದ್ದ ಹೇಳಿಕೆ ಆಧರಿಸಿ ಏನು ಬೇರೆ ಬೇರೆ ಪೇಪರ್ಗಳು ವರದಿ ಮಾಡಿದ್ದನ್ನು ಕೂಡ ಹಂಚಿಕೊಂಡಿದ್ದಾರೆ BJP ಅವರು. ಅಮಿತ್ ಮಾಳವೀಯ ಅವರು, ರಾಷ್ಟ್ರೀಯ ನಾಯಕರೆಲ್ಲ ಅದನ್ನೇ ಶೇರ್ ಮಾಡ್ತಿದ್ದಾರೆ. ಪಾಪ ಸಿದ್ದರಾಮಯ್ಯನವರು ಎಷ್ಟು ಚೆನ್ನಾಗಿ ಹೇಳಿದ್ರು, ಕೋರ್ಟಲ್ಲಿ ಹೋರಾಟ ಮಾಡೋದಕ್ಕೆ ರವಿ ವರ್ಮ ಕುಮಾರ್ ಅವರು ನನಗೆ ನೆರವು ಕೊಟ್ಟಿದ್ರು, ಯಾವ ರೀತಿ ಆಗ ನನಗೆ ಮೋಸ ಮಾಡ್ಲಾಯ್ತು, ಸಂಚು ಮಾಡ್ಲಾಯ್ತು, ಈ ವೋಟ್ ಅಕ್ರಮದ ವಿರುದ್ಧ ನಾನು ಹೇಗೆ ಕಾನೂನು ಹೋರಾಟ ಮಾಡಿದೆ ಎಲ್ಲವನ್ನ ಹೇಳ್ಕೊಂಡಿದ್ರು. ಅದನ್ನ ಈಗ ಸಿದ್ದರಾಮಯ್ಯನವ್ರನ್ನೇ ಕರ್ಕೊಂಡು ಹೋಗ್ಕೊಂಡಲ್ಲಿ ರ್ಯಾಲಿಯಲ್ಲಿ ಕೈ ಬೀಸೋ ಥರ ಮಾಡಿದ್ದಾರೆ. ಅವರೇ ಅಸಲಿಯತ್ತು ಬಿಚ್ಚಿಟ್ಟಿದ್ದಾರಲ್ಲ, ಕಾಂಗ್ರೆಸ್ನ ಸುಳ್ಳನ್ನ ಸಿದ್ದರಾಮಯ್ಯನವರು ಬಯಲು ಮಾಡಿದ್ದಾರೆ ಅಂದಮೇಲೆ ಈಗ ಏನು ಆಕ್ಷನ್ ತಗೊಳ್ತಾರೆ? ಉಚ್ಚಾಟನೆಯೋ, CM ಸ್ಥಾನದಿಂದ ಕೈ ಬಿಡೋದೋ, ಏನು ಮಾಡ್ತಾರೋ ಏನೋ ಅಂತ ಈಗ BJP ಮುಗಿಬೀಳ್ತಿರೋದು. ಇತ್ತೀಚೆಗಷ್ಟೇ ಬಾದಾಮಿಯಲ್ಲಿ Votechoriಯಿಂದನೇ ಸಿದ್ದರಾಮಯ್ಯನವರು ಗೆದ್ದಿರೋದು ಅಂತ ಅವರ ಪರಮಾಪ್ತ ನಾಯಕ CM Ibrahim ಅವರು, ಅಂದ್ರೆ ಆಗ ಪರಮಾಪ್ತರಾಗಿದ್ರು, ಎಲೆಕ್ಷನ್ ಅಖಾಡದಲ್ಲಿ ಮುಂಚೂಣಿಯಲ್ಲಿದ್ರು, ಆ ಚುನಾವಣೆ ತಯಾರಿಯ ಮುಂಚೂಣಿಯಲ್ಲಿ ನಿಂತಿದ್ರು CM Ibrahim ಅವರು. ನಾವೇ 3000 ವೋಟ್ ಅರೇಂಜ್ ಮಾಡಿದ್ವಿ ಅಂತ ಹೇಳಿದ್ದು, ಕಂಪ್ಲೇಂಟ್ ಎಲ್ಲ ಆಗಿದೆ. ಅದು 2018ರಲ್ಲಿ ಮತ ಖರೀದಿ ಆಗಿತ್ತು ಅನ್ನೋದ್ರ ಬಗ್ಗೆ CM Ibrahim ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ದು, ಅದ್ರ ಬಗ್ಗೆ BJP ಒಂದಿಷ್ಟು ಕಾನೂನು ಹೋರಾಟ ಎಲ್ಲ ಮಾಡೋದಕ್ಕೆ ಮುಂದಾಗ್ತಿದೆ. ಇಲ್ಲಿ ನೋಡಿದ್ರೆ ಕಾಂಗ್ರೆಸ್ ಮತ ಚೋರಿ ಮಾಡಿ ನನ್ನನ್ನು ಸೋಲಿಸ್ತು ಅಂತ ಸಿದ್ದರಾಮಯ್ಯನವರೇ ಹೇಳಿದ್ದಾರೆ. ಇನ್ನೇನು ಬೇಕು ಕಾಂಗ್ರೆಸ್ನ Votechori ಹೋರಾಟಕ್ಕೆ ಇದಕ್ಕಿಂತ ಅಂತ ಮುಗಿ ಬೀಳ್ತಾ ಇದ್ದು, ಇದು ಬೂಮರಾಂಗ್ ಆಗಿದೆ. ಕೈಗೆ ಮುಜುಗರವನ್ನ ತಂದಿಟ್ಟಿದೆ ಸಿದ್ದರಾಮಯ್ಯನವರು ಕೊಟ್ಟಿದ್ದ ಆ ಹೇಳಿಕೆ. ಪರಮೇಶ್ವರ್ ಅವ್ರ ಮೇಲೆ ಮೊನ್ನೆ ಅಷ್ಟೇ ಒಂದು ಮಾತು ಅವ್ರು ಆಡಿದ್ದು, ಮೊನ್ನೆ ಅಷ್ಟೇ ವೈರಲ್ ಆಯ್ತು. ಈ ಎಲ್ಲ ವಿಚಾರ ಬಂದಾಗ ಜೋರು ವೈರಲ್ ಆಯ್ತು ಆ ವಿಡಿಯೋ. ಏನು, ಮೊದಲೆಲ್ಲ EVM ಗಿವಿಎಂ ಇರಲಿಲ್ಲ, ಒತ್ತು ಒತ್ತು ಕಳಿಸೋದು, ಒಬ್ರೋ ಇಬ್ರೋ ಕೂರಿಸ್ಕೊಳ್ತಿದ್ರು, ಉಳ್ದವ್ರದ್ದೆಲ್ಲ ಒತ್ತು ಒತ್ತು ಕಳಿಸ್ತಾ ಇದ್ರು. ಈಗೆಲ್ಲ ಎಲ್ಲಿದೆ ಅದು ಅನ್ನೋ ರೀತಿಯಲ್ಲಿ ಆವಾಗಿಂದೆ ಚೆನ್ನಾಗಿತ್ತು ಅಂತನೋ ಅಥವಾ ಅದು ಮೆಮೊರೀಸ್ ಅನ್ನೋ ರೀತಿಯಲ್ಲಿ ಕಾಲ್ ಮಾಡ್ತಾರೆ, ರೀಕಾಲ್ ಮಾಡ್ತಾರೆ ಅವರು. ಆದರೆ ಪರಮೇಶ್ವರ್ ಅವರು ಹೇಳಿದಂಥ ಮಹಾ ಸೀಕ್ರೆಟು, ಹಾಗಾದ್ರೆ ಕಾಂಗ್ರೆಸ್ಸು ದಶಕಗಳ ಕಾಲ ಹಿಂಗೆ ಗೆದ್ಕೊಂಡ್ ಬಂದಿದ್ಯಾ ಅಂತ ಕಾಲು ಎಳೆಯೋದಕ್ಕೆ ಕಾರಣ ಆಯಿತು, ಅವಕಾಶ ಮಾಡಿಕೊಡ್ತು. ಪರಮೇಶ್ವರ್ ಅವರು ಒಬ್ರು ಜವಾಬ್ದಾರಿಯುತ ಸ್ಥಾನದಲ್ಲಿರುವಂಥ ಪ್ರಭಾವಿ ನಾಯಕ, ಏನ್ ನಡೀತಿತ್ತು ಹಿಂದೆ ಅನ್ನೋದನ್ನ ಬಿಚ್ಚಿಟ್ರು. ಅವ್ರೇನು ಸುಳ್ಳು ಹೇಳಿದ್ರು ಅಂತ ಯಾರಾದ್ರೂ ಹೇಳಿದ್ರಾ? ಏ ಪರಮೇಶ್ವರ್ ಅವರು ಹೇಳಿದ್ ಸುಳ್ಳು ಅಂತ ಒಬ್ರು ಖಂಡಿಸ್ಲಿಲ್ಲ. ಹೋರಾಟ ಮಾಡ್ತಿರೋ Rahul Gandhi ಅವರು ಕೂಡ ಖಂಡಿಸ್ಲಿಲ್ಲ. ಕಾಂಗ್ರೆಸ್ಸು ದಶಕಗಳ ಕಾಲ ಆಡಳಿತ ಮಾಡಿದೆ. ಈಗ Rahul Gandhi ಅವರು ಏನ್ ಪ್ರಶ್ನೆ ಕೇಳ್ತಾರೆ, ಬ್ಯಾಕ್ ಟು ಬ್ಯಾಕ್ BJPನೇ ಗೆಲ್ಲೋಕೆ ಹೆಂಗ್ ಸಾಧ್ಯ?
ನಿರಂತರವಾಗಿ ಒಂದೇ ಪಕ್ಷ ಓಟ್ ಹಾಕ್ತಾರ ಅಂತ ಕೇಳ್ತಾರೆ. ನಿರಂತರವಾಗಿ ಕಾಂಗ್ರೆಸ್ ಗೆದ್ದಿತ್ತು. ಹಾಗಾದ್ರೆ ಈಗ ವೋಟ್ ಚೋರಿಯಿಂದಾಗಿ ನಿರಂತರವಾಗಿ bjp ಗೆಲ್ತಿದೆ ಅಂದ್ರೆ ಪರಮೇಶ್ವರ್ ಅವ್ರು ಹೇಳಿದ ಆಧಾರದಲ್ಲಿ ನೋಡೋಕ್ ಹೋದ್ರೆ ಎಲ್ಲ ಒತ್ತು ಒತ್ತಿ ಕಾಂಗ್ರೆಸ್ ಗೆದ್ದಿತ್ತು ಅಂತ ಅರ್ಥನಾ? ಈ ರೀತಿಯ ಪ್ರಶ್ನೆಗಳು ಕಾಂಗ್ರೆಸ್ಗೆ ಮುಜುಗರವನ್ನ ತಂದಿಟ್ಟಿದೆ. ಈ ಹೋರಾಟ ಶುರುವಾಗಿದ್ದು Modi ವಿರುದ್ಧ. Modi ಮತಚೋರಿ ಮಾಡಿ PM ಆಗಿದ್ದಾರೆ, ಆ ಕುರ್ಚಿಲ್ ಕೂರ್ಲೇಬಾರ್ದು, ರಾಜೀನಾಮೆ ಕೊಡ್ಬೇಕು ಅಂತ. ಕಡೆಗೆ ಯಾರ ಕಡೆ ತಿರುಗ್ಕೊಳ್ತದೋ? ಸೋನಿಯಾ ಗಾಂಧಿಯವ್ರ ವಿರುದ್ಧ. ಸೋನಿಯಾ ಗಾಂಧಿಯವರು ಈ ದೇಶದ ಪೌರತ್ವ ಸ್ವೀಕರಿಸೋಗಿಂತ ಮುಂಚೆನೆ ಮತದಾರರ ಪಟ್ಟಿಯಲ್ಲಿ ಅವ್ರ ಹೆಸರು ಬಂದಿತ್ತು ಅನ್ನೋ ಡಾಕ್ಯುಮೆಂಟ್ ರಿಲೀಸ್ ಮಾಡಿ bjp ಸೆಡ್ಡು ಹೊಡಿತು. ಮತಗಳ್ಳತನ, ಮತ ಅಕ್ರಮಕ್ಕೆ ಕಾಂಗ್ರೆಸ್ ಪಿತಾಮಹ, ಅವ್ರಿಗಿಂತ ಹೆಚ್ಚು ಅಕ್ರಮಗಳನ್ನು ಮಾಡಿರೋರೇ ಇಲ್ಲ ಅಂತ ಆ ಲಿಸ್ಟ್ ಬಿಟ್ಟು ಈ ದೇಶದ ಪ್ರಜೆ ಆಗಿರೋರ್ಗೆ ಮಾತ್ರ ಓಟ್ ಹಾಕೋಕ್ ಹಕ್ಕಲ್ವಾ? ಅವ್ರು ಮದುವೆ ಆಗಿ ಬಂದ್ರು, ಮದುವೆ ಆಗಿ ಬಂದ ಮೇಲೆ ಪೌರತ್ವ ಸ್ವೀಕಾರ ಆಗೋಕ್ಕಿಂತ ಮುಂಚೆನೆ ಅವ್ರು ಯಾಕಷ್ಟು ಲೇಟಾಗಿ ಪೌರತ್ವ ತಗೊಂಡ್ರು ಅಂತ ಪ್ರಶ್ನೆ ಮಾಡಲ್ಲ, ಬಿಟ್ಟಾಕಿ. ಭಾರತದ ಪೌರತ್ವ ತಗೊಳ್ಳೋಕೆ ಲೇಟ್ ಹಾಕಿದ್ರ ಬಗ್ಗೆ, ಲೇಟ್ ಮಾಡಿದ್ರ ಬಗ್ಗೆ ಅಂತ ಅಟ್ಯಾಕ್ ಮಾಡ್ಕೊಂಡೆ bjp ಕೇಳ್ತು. ಈ ದೇಶದ ಪ್ರಜೆ ಆಗೋಕ್ಕಿಂತ ಮುಂಚೆ ವೋಟರ್ ಲಿಸ್ಟಲ್ಲಿ ಹೆಸರಿರತ್ತೆ, ಆಮೇಲೆ ಮತ್ತೆ ತೆಗಿತಾರೆ, ಮತ್ತೆ ಹಾಕ್ತಾರೆ. ಎಲ್ಲವೂ ಕೂಡ ನಿಯಮಗಳನ್ನು ಸಂಪೂರ್ಣವಾಗಿ ಗಾಳಿಗೆ ತೂರುವ ಮೂಲಕ ಕಾಂಗ್ರೆಸ್ ಈ ದೇಶದಲ್ಲಿ ಮಾಡಿದೆ. ಅದಷ್ಟೇ ಯಾಕೆ, ಇಂದಿರಾ ಗಾಂಧಿಯವ್ರ ವಿರುದ್ಧ ಕೋರ್ಟ್ ಜಡ್ಜ್ಮೆಂಟ್ ಏನು ಬಂತು? ಮತ ಅಕ್ರಮದಿಂದ ಅಥವಾ ಚುನಾವಣಾ ಅಕ್ರಮದಿಂದ ಗೆದ್ದಿದ್ದಾರೆ ಅಂತ ತೀರ್ಪು ಬಂದ ಮೇಲೆ ಎಮರ್ಜೆನ್ಸಿನೇ ತಂದು ಈ ದೇಶದಲ್ಲೊಂದು ಕರಾಳ ಇತಿಹಾಸ ಸೃಷ್ಟಿಯಾಗಿದ್ದು ಎಲ್ಲಿಂದ? ಸೊ Votechori ಅಂತ ಬಂದಾಗ ಅಥವಾ ಚುನಾವಣಾ ಅಕ್ರಮ ಅಂತ ಬಂದಾಗ ಇತಿಹಾಸದಲ್ಲಿ ಎಲ್ಲಿಗೆ ಹೋಗಿ ನಿಲ್ಲತ್ತೆ ಗೊತ್ತಿಲ್ವಾ Rahul Gandhi ಅವರೇ? ನೀವು ಇತಿಹಾಸ ಮರ್ತಿದ್ದೀರಾ ಅಂತ bjp attack ಮಾಡ್ತು. ಸೊ Rahul Gandhi ಅವರು Modi ವಿರುದ್ಧ ಏನ್ ಮಾಡೋಕ್ ಹೊರಟಿದ್ದಾರೋ ಅವರ ಇತಿಹಾಸ, ಅವರ ಪಕ್ಷದ ಇತಿಹಾಸವೇ ಈಗ ಸಿದ್ದರಾಮಯ್ಯನವರು ಕಾಂಗ್ರೆಸ್ ವಿರುದ್ಧ ಮಾಡಿದ ಅಟ್ಯಾಕ್ ಅನ್ನು ಸೇರಿದಂತೆ Rahul Gandhi ಅವ್ರಿಗೆ ಈ ವಿಚಾರಗಳೇ ಸೆಟ್ ಬ್ಯಾಕ್ ತಂದಿಡ್ತಾ. ಇವರ Votechori, ಅವ್ರು ಕೊಡ್ತಿರೋ ದಾಖಲೆಗಳೆಲ್ಲವೂ ಕೂಡ ಎಲೆಕ್ಷನ್ ಕಮಿಷನ್ ಸೆಡ್ ಹೊಡೆದಿದೆ. ಸುಪ್ರೀಂ ಕೋರ್ಟ್ನಲ್ಲೂ ಕೂಡ SIRಗೆ ಮತ ಪಟ್ಟಿ ಪರಿಷ್ಕರಣೆಗೆ ಬಲ ಸಿಕ್ಕಿದೆ. ಇದೆಲ್ಲದರ ನಡುವೆ ಕಾಂಗ್ರೆಸ್ ಮಾಡ್ತಿರುವಂಥ ಈ ಆರೋಪ ಒಂದ್ ರೀತಿಯಲ್ಲಿ ಈ ಬ್ರಹ್ಮಾಸ್ತ್ರ ಅಂತ ಎತ್ತುಕೊಂಡಿದ್ರು, ಆದ್ರೆ ಅದೇ ತಿರುಗುಬಾಣವಾಯ್ತಾ ಅನ್ನೋ ರೀತಿ ಕೈ ಕೈ ಹಿಸುಕಿಕೊಳ್ಳುವಂತಾಯ್ತಾ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.